Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಹೊರಗಡೆ ಫುಲ್ಲು ಜಿಡಿ ಜಿಡಿ ಮಳೆ ಬರ್ತಾ ಇದೆ, ಮತ್ತು ಸೈಕ್ಲೋನ್ ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಜಿಡಿ ಮಳೆ, ಬೆಳಗ್ಗೆಯಿಂದ ಹಿಂಗೆ ಬರ್ತಾನೇ ಇದೆ. ಸೊ ಇವಾಗ ಕ್ಲಾಸಿಗೆ ಹೋಗಬೇಕು, ನನಗೆ ಟೈಮ್ ಆಗೋಯ್ತು, ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಬೆಳಗ್ಗೆ ಫಾಗ್ ಥರ ಕಾಣಿಸ್ತಾಯಿತ್ತು ಆರು ಗಂಟೆ ಏಳು ಗಂಟೇಲಿ, ಈಗ ಒಂಬತ್ತು ಗಂಟೆಯಲ್ಲೆಲ್ಲ ಫುಲ್ಲು ಜೋರಾಗಿ ಜಿಡಿ ಹಿಡ್ಕೊಂಡ್ಬಿಟ್ಟಿದೆ. ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಸೊ ನನ್ನ ಹತ್ರ ರೈನ್ ಕೋಟ್ ಇಲ್ಲ, ಸೊ ಹಂಗಾಗಿ ಜಾಕೆಟ್ನೇ ಹಾಕ್ಕೊಂಡಿದ್ದೀನಿ. ರೈನ್ ಕೋಟ್ ತೊಗೊಳ್ಳೋಣ ತೊಗೊಳ್ಳೋಣ ಅನ್ಕೋತಾನೆ ಇರ್ತೀನಿ. ಸೊ ಆಮೇಲೆ ಇನ್ನೊಂದು ಎರಡು ದಿನ ಅಲ್ವಾ ನಿಂತೋಗುತ್ತೆ ನಿಂತೋಗುತ್ತೆ ಬಿಡು, ಇನ್ನೇನು ತೊಗೊಳ್ಳೋದು ಅಂದ್ಬಿಟ್ಟು ರೈನ್ ಕೋಟ್ ತೊಗೊಳಕ್ಕೆ ಆಗ್ತಾಯಿಲ್ಲ. ಸೊ ಇವಾಗ ಈ ಥರ ಸೀ ಸೀಸನ್ನಲ್ಲಿ ನನಗೆ ತೊಗೊಳ್ಬೇಕು ಅಂತ ಅನ್ಕೋತೀನಿ, ಮತ್ತೆ ಹಂಗೆ ಬಿಡು ಇವತ್ತೊಂದು ದಿನ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನಾಗ್ತೀನಿ. ಸೊ ಹಿಂಗೆ ಆಗ್ತಾಯಿದೆ. ಇವತ್ತು ಜರ್ಕಿನ್ ಮೇಲೆ ಜಾಕೆಟ್ ಮೇಲೆ ಜರ್ಕಿನ್ ಹಾಕ್ಕೊಂಡಿದ್ದೀನಿ. ಸೊ ಎರಡೆರಡು ಜಾಕೆಟ್ನ ಹಾಕ್ಕೊಂಡು ಜರ್ಕಿನ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ ಕ್ಲಾಸಿಗೆ. ಸೊ ಹೋಗ್ಬೇಕು ಇವಾಗ, ಟೈಮ್ ಆಗೋಯ್ತು, ಇನ್ನು ಲೇಟ್ ಮಾಡೋಕ್ಕಾಗಲ್ಲ. ಸೊ ಏನೋ ಈ ರೀತಿ ಜಿಡಿ ಅಂತಂದಾಗ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಎಕ್ಸ್ಕ್ಯೂಸ್ ಕೊಡ್ತಾರೆ. ಸೊ ದೂರದಿಂದ ಬರೋದಲ್ವ ಅಂತ ಹೇಳ್ಬಿಟ್ಟು ನನಗೂ ಇವಾಗ ಟೈಮ್ ಆಗೋಯ್ತು. ಇದು ಕೂಡ ಏನು ಅಂತ ಒಂದು ಅವಾಯ್ಡ್ ಮಾಡಲ್ಲ, ಬಟ್ ಮೇಲ್ಗಡೆ ಸ್ವಲ್ಪ ರೈನ್ ಕೋಟ್ ಥರ ಏನೋ ಇದೆ. ಸೊ ಹಂಗಾಗಿ ಒಂಚೂರು ನೀರು ಒಳಗಡೆ ಅಷ್ಟು ಇಳಿಯೋದಿಲ್ಲ. ಸೊ ಇಳಿದ್ರೂ ಒಳಗಡೆ ಒಂದು ಜಾಕೆಟ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮೇನ್ ನೆನಿಬಾರ್ದು ಅಷ್ಟೇ, ನನಗೆ ಎಲ್ಲಿ ಮತ್ತೆ ಕೋಲ್ಡಾಗಿ ಮತ್ತು ಥ್ರಾಟ್ ಇನ್ಫೆಕ್ಷನ್ ಆಗೋದು, ನೆಗಡಿ ಆಗೋದು, ಕೆಮ್ಮಾಗೋದು ಸ್ಟಾರ್ಟ್ ಆಗಿಬಿಡುತ್ತೋ ಅಂತ ಬೈಕೆ ಸೊ ಈ ಥರ ಹಾಕ್ಕೊಂಡಿದ್ದೀನಿ. ಐಡಿಯಾ ಓಡಿಸಿ ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಅಷ್ಟೊಂದೇನು ಜೋರೇ ಬರ್ತಿಲ್ಲ, ಬಟ್ ಜಿಡಿ ಥರನೇ ನಾರ್ಮಲಾಗಿ ಜಿಡಿ ಥರ ಬರ್ತಾಯಿದೆ. ಸೊ ಹೋಗೋಣ, ನೆನೆದ್ರೆ ಇದು ಮೇಲ್ಗಡೆ ಕೋಟ್ ನೆನಿಬೋದು ಅಂತ ಹೇಳ್ಬಿಟ್ಟು ಈ ಥರ ಡಬಲ್ ಡಬಲ್ ಹಾಕ್ಕೊಂಡಿದ್ದೀನಿ. ಸೊ ಗಾಡೀಲಿ ಹೋಗೋದಲ್ವ, ಏನಾಗಲ್ಲ ಅಂದ್ಕೊಂಡು ಹಾಕ್ಕೊಂಡಿದ್ದೀನಿ. ಹೆಲ್ಮೆಟ್ ಹಾಕ್ಕೋಬೇಕು ಇವಾಗ. ಸೊ ಹೆಲ್ಮೆಟ್ ಹಾಕ್ಕೊಂಡು ಮಾಸ್ಕ್ ಹಾಕ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ.
ಹಾಯ್ ಲಚ್ಚು. ಲಚ್ಚು ಅಲ್ಲವಳೆ, ಲಾವಣ್ಯ ಇಲ್ಲವಳೆ.
ಲಚ್ಚು ಎಲ್ಲಿ?
ಲಚ್ಚು ಇಲ್ಲೇ ಇಲ್ವಾ?
ಲಚ್ಚು ರಚ್ಚು ಅನ್ಕೊಂಡೆ ನಾನು.
ಓಯ್, ಏನು ಪೆಟ್ ನೇಮು? ಲಾವು.
ನಂದೇನಿಲ್ಲ ಕಣ್ರಿ.
ಲಾವು ಅಂತಲೇ ಹೇಳಿದ್ರಲ್ಲ ಮೊನ್ನೆ.
ಹಾಯ್, ಊಟ ಮಾಡಿದ್ರಾ?
ನಂದು ಇಲ್ಲ, ಬಂದಿಲ್ಲ, ಬರಲ್ವಾ?
ಬಂದಿಲ್ಲ. ಗೊತ್ತಿಲ್ಲ, ಬಾ ಅಂತ ಹೇಳ್ದೆ, ಫೋನ್ ಪಿಕ್ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಟ್ಯಾಲಿಗೆ ಬಂದಿಲ್ವಾ?
ಎಲ್ಲ ರೆಡಿ ಅದ್ಲಂತೆ ಬರಕ್ಕೆ.
ನಾಳೆ ಕಂಪಲ್ಸರಿ ಎಲ್ಲರೂ ಬೆಳಗ್ಗೆನೆ ಬರ್ಬೇಕು.
ಮುಂಚೆ ಎಲ್ಲ ನನಗೆ ಬ್ಯಾಗ್ ಎತ್ಕೊಂಡು ಹೋಗುವಾಗ ಯಪ್ಪ ದೇವ್ರೆ ಯಾರು ಎತ್ಕೊಂಡು ಹೋಗ್ತಾರಪ್ಪ ಅನ್ನೋ ಥರ ಆಗ್ತಿತ್ತು. ಯಾಕಂದರೆ ಅಷ್ಟು ಲಗೇಜ್ ತುಂಬ್ಕೊಂಡು ಹೋಗ್ತಾಯಿದ್ದೆ. ಇವಾಗೇನಿಲ್ಲ, ಲಗೇಜ್ ಅಷ್ಟೊಂದೇನು ಇದಿಲ್ಲ. ಬಟ್ ಆದರೆ ಅಲ್ಲಿ ಕೊಡುವಂತಹ ಏನು ವರ್ಕ್ ಇದೆಯಲ್ಲ, ಅದನ್ನು ಮಾಡಿ ನಮ್ಮ ಕೈನ ಪಳಗಿಸೋದಿದೆಯಲ್ಲ, ತುಂಬ ಕಷ್ಟ. ಸೊ ನನಗಿದೆಲ್ಲ ಹೊಸ ಹೊಸ ಎಕ್ಸ್ಪೀರಿಯೆನ್ಸು. ಸೊ ಎಷ್ಟೇ ನಾವು ಅಂದರೆ ಈಗ ಬ್ಲೌಸ್ ಹೊಲಿವಾಗೆಲ್ಲ ಎಮ್ಮಿಂಗೆಲ್ಲ ಮಾಡೋದು ಅದೆಲ್ಲ ಮಾಡಿರ್ತೀವಿ. ಬಟ್ ಆದರೆ ತುಂಬ ಪೇಷನ್ಸಿಂದ ಒಂದು ಡಿಸೈನ್ನ ಕಂಪ್ಲೀಟ್ ಮಾಡೋದು ಅಥವಾ ಅವ್ರು ಹೇಳ್ಕೊಟ್ಟಿರೋ ಸ್ಟಿಚ್ಗಳನ್ನ ಫಿನಿಶಿಂಗ್ ಚೆನ್ನಾಗಿ ಕೊಡುವಂಥದ್ದು ಅದೆಲ್ಲ ಮಾಡಬೇಕಂದ್ರೆ ರಿಸ್ಕ್ ಅನ್ಸ ಅನಿಸುತ್ತೆ ನಿಜವಾಗ್ಲೂ. ಸೊ ಅದಕ್ಕೆಲ್ಲ ತುಂಬ ಟೈಮ್ ಕೊಡಬೇಕಾಗುತ್ತೆ. ಇವತ್ತಿನ ಕ್ಲಾಸಲ್ಲಿ ನನಗೆ ಇದನ್ನು ಹೇಳ್ಕೊಟ್ರು. ಸೊ ಇದನ್ನೇನು ಕಾಶ್ಮೀರ್ ಅಂತಲೂ ಏನೋ ಹೇಳ್ತಾರೆ. ನನಗಿದು ಹೆಸರೇ ನೆನಪಲ್ಲಿ ಇರೋ ಇಟ್ಕೊಳ್ಳೋಕ್ಕಾಗ್ತಿಲ್ಲ. ಒಂದೊಂದು ಸತಿ ಒಂದೊಂದು ಸತಿಗೆ ಒಂದೊಂದು ಥರ ಹೆಸರು ಬರುತ್ತೆ. ಸೊ ಲೈಕ್ ಏನಂಗೆ ಅಂದರೆ ನಮ್ಮ ನನ್ನ ಕ್ಲಾಸಲ್ಲಿ ಒಬ್ಬರು ಸೀನಿಯರ್ ಇದ್ದಾರಲ್ಲ, ಸೊ ಅವ್ರನ್ನ ಯಾವಾಗಲೂ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ತುಂಬ ಕಾಮಿಡಿ ಮಾಡ್ತಾರೆ ಅಂತ. ಸೊ ಪುಷ್ಪ ಅಕ್ಕ ಅವ್ರು ಹೇಳ್ತಾ ಇರ್ತಾರೆ ಯಾವಾಗಲೂ ಗುಜರಾತಿ ಗುಜರಾತಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಈ ಡಿಸೈ ಈ ಡಿಸೈನ್ನ. ಸೊ ನಾನು ನೆನ್ಪು ಮಾಡಿಕೊಂಡು ನಿಧಾನಕ್ಕೆ ಹೇಳ್ತೀನಿ. ಸೊ ಕಾಶ್ಮೀರ್ ಡಿಸೈನ್ ಅಂತ ಹೇಳ್ಬಿಟ್ಟು ಇದನ್ನು ಹೇಳ್ಕೊಟ್ಟಿದ್ದಾರೆ. ಸೊ ಇವತ್ತು ಕ್ಲಾಸಲ್ಲಿ ಹಠ ಇಟ್ಕೊಂಡು ನಾನು ಯಾವುದೇ ಕಾರಣಕ್ಕೂ ಇವತ್ತು ಟೈಮ್ ಎಲ್ಲೂ ವೇಸ್ಟ್ ಮಾಡಬಾರ್ದು. ಸೊ ಒಂದು ಡಿಸೈನ್ ಆದರೂ ಅಟ್ಲೀಸ್ಟು ಈ ಒಂದು ಡಿಸೈನ್ ಆದರೂ ಇವತ್ತು ಕ್ಲಾಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ಕ್ಲಾಸಲ್ಲಿ ಎಲ್ಲೂ ಒಂದು ಮಿನಿಟ್ ವೇಸ್ಟ್ ಮಾಡ್ದಂಗೆ ಸ್ಟಾರ್ಟ್ ಮಾಡಿದೆ. ಸೊ ಇಷ್ಟೆಲ್ಲ ಹಾಕ್ಕೊಂಡು ಬಂದೆ. ಮತ್ತು ಇಲ್ಲಿ ಅಂದರೆ ಲೈಕ್ ಒಳಗಡೆ ಒಂದು ಡಿಸೈನ್ ಇದೆ, ಅದು ಕಾಣಿಸ್ತಿಲ್ಲ ನಿಮಗೆ, ಅದು ಮತ್ತು ಇಲ್ಲೊಂದು ಡಿಸೈನ್ ಇದೆ. ಸೊ ಅದೆರಡು ಡಿಸೈನ್ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆಯಾ ನೋಡಿ.
ಹಿಂಗೆ ಹಿಂಗೆ ಮಾಡಿದ್ರೆ ಸ್ವಲ್ಪ ಶೇಡಲ್ಲಿ ಕಾಣಿಸುತ್ತೆ. ಸೊ ಇದೆರಡೂ ಡಿಸೈನ್ನ ಕಂಪ್ಲೀಟ್ ಮಾಡಲೇಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಥ್ರೆಡ್ ಖಾಲಿಯಾಗೋಯ್ತು. ಸೊ ನನ್ನ ಹತ್ರ ವೈಟ್ ಕಲರ್ ಥ್ರೆಡ್ಡು ಖಾಲಿಯಾಗೋಯ್ತು. ಸೊ ಬೇರೆ ಕಲರ್ ಕೂಡ ಹಾಕ್ಬೋದು ಅಂತ ಹೇಳಿದರು. ನಾನೇನು ಮಾಡಿದೆ, ಸೊ ಎಲ್ಲ ಆಲ್ರೆಡಿ ಒಳಗಡೆ ವೈಟ್ ಕಲರಲ್ಲೇ ಮಾಡ್ಕೊಂಡು ಬಂದುಬಿಟ್ಟಿದೆ. ಸೊ ಇನ್ನು ಇಲ್ಲಿಗೆ ಇಲ್ಲಿಗೆ ಮಾತ್ರ ಬೇರೆ ಕಲರ್ ಕಲರಲ್ಲಿ ಹಾಕಿದ್ರೆ ಅದು ಹಿಂಗೆ ಅಕ್ವಾಡ ಕಾಣಿಸುತ್ತಲ್ವ, ಸೊ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಎಲ್ಲನೂ ವೈಟಲ್ಲಿ, ಯಾಕೆಂದರೆ ಬ್ಲ್ಯಾಕ್ ಬಟ್ಟೆ ಹಾಕಿರೋದ್ರಿಂದ ವೈಟಲ್ಲಿ ವೈಟ್ ಥ್ರೆಡ್ಡಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು ಅಂದ್ಬಿಟ್ಟು ಎಲ್ಲನೂ ವೈಟಲ್ಲೇ ಹಾಕಿದೆ. ಸೊ ಬೇರೆ ಬೇರೆ ಕಲರಲ್ಲಿ ಹಾಕೋಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಸೊ ಹಂಗಾಗಿ ವೈಟಲ್ಲೇ ಫಿಲ್ ಮಾಡ್ಕೊಂಡು ಬಂದೆ. ಇದು ಒಂದು ಥ್ರೆಡ್ಡು ಫುಲ್ ತಿಂದಿದೆ, ಇದು ಒಂದು ಏನಂತಾರೆ ಒಂದು ಕುಚ್ಚು ಫುಲ್ಲು ಥ್ರೆಡ್ಡು ತಿಂದಿದೆ. ಇದು ಚೈನ್ ಸ್ಟಿಚ್ ಅಂತ ಹೇಳಿಬಿಟ್ಟು. ಸೊ ಇನ್ನು ಇನ್ನೇನು ಇವತ್ತು ಮುಗಿಸೋಣ ಅನ್ನೋಷ್ಟೊತ್ತಿಗೆ ಇಲ್ಲಿ ಇಲ್ಲಿಗೆ ಖಾಲಿ ಆಗೋಯ್ತು ಥ್ರೆಡ್ಡು, ಸಿಗಲಿಲ್ಲ. ಸೊ ಅಲ್ಲಿ ಒಂದು ಹದಿನೈದು ನಿಮಿಷ ಸುಮ್ಮನೆ ಟೈಮ್ ವೇಸ್ಟ್ ಆಗೋಯ್ತು. ಆ ಹದಿನೈದು ನಿಮಿಷದಲ್ಲಿ ಥ್ರೆಡ್ ಇದ್ದಿದ್ರೆ ಇದಿಷ್ಟು ಮುಗಿಸ್ಕೊಂಡ್ಬಿಡ್ತಿದ್ದೆ ಇವತ್ತಿನ ಕ್ಲಾಸಲ್ಲಿ. ಏನೂ ಮಾಡೋಕ್ಕಾಗಲ್ಲ. ಫೈನಲಿ ಇಷ್ಟು ಮಾಡಿದ್ದೀನಿ. ಹೇಗೆ ಬಂದಿದೆ ಅಂತ ಹೇಳಿ, ಚೆನ್ನಾಗಿದೆಯಾ, ಚೆನ್ನಾಗಿ ಮಾಡಿದ್ದೀನಾ ಅಂತ ಹೇಳಿ. ಸೊ ಇದನ್ನು ಕೂಡ ಫೈನಲಿ ಫಿನಿಷ್ ಮಾಡಿದ್ಮೇಲೆ ಫೈಲ್ಗೆ ಹಾಕಬೇಕು. ಸೊ ಎಲ್ಲನೂ ಕಂಪ್ಲೀಟಾಗಿ ಎಲ್ಲದನ್ನು ಫೈಲ್ಗೆ ಹಾಕಿದ್ಮೇಲೆ ನಿಮ್ಮ ಹತ್ರ ನಾನು ಕಂಪ್ಲೀಟಾಗಿ ಏನೆಲ್ಲ ವರ್ಕ್ ಮಾಡಿದ್ದೀನಿ ಅದನ್ನು ಫೈಲ್ಗೆ ಹಾಕಿದ್ಮೇಲೆ ತೋರಿಸ್ತೀನಿ ನಿಮ್ಮ ಹತ್ರ. ಸೊ ಹೇಗೆ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಇವಾಗ ಇದು ಇದನ್ನು ಇವತ್ತು ಬರ್ತಾ ಥ್ರೆಡ್ ತೊಗೊಂಡು ಬಂದಿದ್ದೀನಿ, ವೈಟ್ ಕಲರ್ ಥ್ರೆಡ್ಡು. ಸೊ ಈಗ ಇದನ್ನು ಹಾಕಿ ಇದನ್ನು ಫಿಲ್ ಮಾಡಿಬಿಟ್ಟು ನಾಳೆ ಕ್ಲಾಸಿಗೆ ತೊಗೊಂಡೋಗಿ ಮ್ಯಾಮ್ ಹತ್ರ ಕರೆಕ್ಷನ್ ಕೂಡ ಮಾಡಿಸ್ಕೋಬೇಕು. ನಮಗೆ ಕರೆಕ್ಷನ್ ಕೂಡ ಮಾಡ್ತಾರೆ. ಈ ಚಿಕ್ಕ ಮಕ್ಕಳಿಗೆ ಗುಡ್ ಬ್ಯಾಡ್ ಅಂತ ಹೇಳಿ ಹಾಕ್ತಾರಲ್ಲ, ಸೊ ವೆರಿ ವೆರಿ ಗುಡ್ಡು ಮತ್ತು ಸ್ಟಾರ್ ಕೊಡೋದೆಲ್ಲ ಹಾಕ್ತಾರಲ್ಲ, ಹಾಗೆ ನಮಗೂ ಇರುತ್ತೆ. ನಗು ಬರ್ತಾ ಇರುತ್ತೆ ನನಗಂತೂ ನೆನೆಸ್ಕೊಂಡು ಒಂದೊಂದು ಸತಿ. ಸೊ ಒಂದು ಕಡೆ ಖುಷಿನೂ ಕೂಡ ಆಗುತ್ತೆ. ಸೊ ಒಂದು ಕಡೆ ನಾವು ಎಷ್ಟೇ ದೊಡ್ಡವರಾಗಿದ್ರು ಕಲಿಯೋ ಕಲಿಕೆ ಅನ್ನೋ ಇದರಲ್ಲಿ ಬಂದಾಗ ಚಿಕ್ಕವರಾಗೇ ಇರ್ತೀವಿ, ಚಿಕ್ಕವರಾಗೇ ಇರಬೇಕಾಗುತ್ತೆ. ಸೊ ಅದೇ ರೀತಿ ನಾವು ಖುಷಿನೂ ಕೂಡ ಅನುಭವಿಸ್ಬೇಕಾಗುತ್ತೆ. ಚಿಕ್ಕ ಮಕ್ಕಳು ಹೇಗೆ ನಮಗೆ ಸ್ಟಾರ್ ಕೊಟ್ಟಿದ ತಕ್ಷಣ ಗುಡ್ ಅಂತ ಹಾಕಿದ ತಕ್ಷಣ ಎಂಜಾಯ್ ಮಾಡ್ತಾರಲ್ಲ, ಈ ಮ್ಯಾಮ್ ನನಗೆ ಖುಷಿ ಏನೋ ಗುಡ್ ಅಂತ ಕೊಟ್ಬಿಟ್ಟಿದ್ದಾರೆ, ಸೊ ವೆರಿ ಗುಡ್ ಅಂತ ಹಾಕ್ಬಿಟ್ಟಿದ್ದಾರೆ, ಸ್ಟಾರ್ ಕೊಟ್ಟರು ನನಗೆ ಅಂತ ಹೇಳಿ ಖುಷಿ ಪಡ್ತಿದ್ವಲ್ಲ. ಸೊ ಹಾಗೆ ಇವಾಗಲೂ ನಮಗೂ ಕೂಡ ಅದೇ ಥರ ಫೀಲ್ ಆಗುತ್ತೆ. ಸೊ ಇದಕ್ಕೆ ನನಗೆ ಗುಡ್ ಹಾಕ್ತಾರಾ, ವೆರಿ ವೆರಿ ಗುಡ್ ಹಾಕ್ತಾರಾ ಗೊತ್ತಿಲ್ಲ. ಸೊ ನೋಡೋಣ. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಖಂಡಿತವಾಗ್ಲೂ, ಎಲ್ಲದನ್ನೂ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಡೈಲಿ ನನ್ನ ಕ್ಲಾಸಸ್ಸಲ್ಲಿ ಏನೆಲ್ಲ ಆಯಿತು, ಹೇಗೆಲ್ಲ ಮಾಡ್ತಾಯಿದ್ದೀನಿ ವರ್ಕ್ನ, ಹೇ ಯಾವ ರೀತಿ ಕಲಿತಿದ್ದೀನಿ ಅನ್ನೋದನ್ನ ಪ್ರತಿಯೊಂದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ನೋಡೋಣ ಹೇಗೆಲ್ಲ ಬರುತ್ತೆ ಅಂತೇಳಿ, ಹೇಗೆಲ್ಲ ಕಲಿತೀನಿ ಅಂತ ಹೇಳಿ, ಏನೆಲ್ಲ ಕಲಿತು ದಬಾಕ್ತೀನಿ ಅಂತ ಹೇಳಿ. ಸೊ ಇನ್ನು ಮುಂದೆ ಮುಂದೆ ಕ್ಲಾಸಲ್ಲಿ ಹೋಗ್ತಾ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಓಕೆ, ಇವಾಗ ಇದನ್ನು ನೆಕ್ಸ್ಟು ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಕ್ಲಾಸಿಗೆ ನಾಳೆ ತೊಗೊಂಡೋಗಿ ಕರೆಕ್ಷನ್ ಮಾಡ್ಕೊಳ್ಳೋದೊಂದು ಬಾಕಿ ಇದೆ, ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಇವಾಗ ಬಂದಿದ್ದೀನಿ. ನೆಕ್ಸ್ಟ್ ಏನಾದರೂ ಸ್ವಲ್ಪ ಹೊಟ್ಟೆ ತಿಂದು ರೆಸ್ಟ್ ಮಾಡಿ ನೆಕ್ಸ್ಟ್ ಇನ್ನು ಅಡುಗೆ ಮಾಡ್ಕೋಬೇಕು.
ನೋಡೋಣ, ಅಡುಗೆ ಮಾಡೋಕ್ಕೆ ಮಾಡ್ಕೊಳ್ಳೋ ವಿಡಿಯೋ ಮಾಡೋಕ್ಕಾದ್ರೆ ಖಂಡಿತ ಮಾಡ್ತೀನಿ, ಇಲ್ಲಾಂದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ. ಕ್ಲಾಸಿಂದ ಬಂದ ತಕ್ಷಣ ಊಟ ಹಾಕೊಂಡು ಊಟ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಸೊ ಕ್ಯಾಂಟೀನಲ್ಲಿ ಸಾರಿ ಕ್ಯಾಂಟೀನ್ಗೆ ಇವತ್ತು ಊಟಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ತುಂಬಾ ವರ್ಕ್ ಪೆಂಡಿಂಗ್ ಇತ್ತು ನಂದು, ಹಾಗಾಗಿ ಸೊ ನಾನು ಕೀರ್ತನೆ ಇವತ್ತು ಊಟಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಬಂದ ತಕ್ಷಣ ಹೊಟ್ಟೆ ತುಂಬ ಹಸಿತಾಯಿತು ಅಂದ್ಬಿಟ್ಟು ಊಟ ಹಾಕೊಂಡು ಊಟ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಉಪ್ಪಿನಕಾಯಿನ ಹಾಕೋತೀನಿ. ಇವಾಗ ನೆಂಜೋದಕ್ಕೆ ಮಾಡ್ಕೊಂಡು ಕುತ್ಕೊಂಡ್ರೆ ಟೈಮ್ ಆಗೋಗುತ್ತೆ. ಸೊ ಹಂಗಾಗಿ ಸೊ ನನಗೊಬ್ಬರು ಸಿಸ್ಟರು ಮಾಡ್ಕೊಂಡು ಕೊಟ್ಟು ಕಳಿಸಿದ್ರು. ನನಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಕಳೀಲೆ ಅಂತ ಹೇಳ್ತೀವಲ್ಲ, ಸೊ ನಮ್ಮ ಸೈಡೆಲ್ಲ ಕಳೀಲೆ ಅಂದರೆ ತುಂಬ ಫೇವ್ರೇಟು, ಫೇಮಸ್ಸು. ಸೊ ಹಂಗಾಗಿ ಕಳೀಲೆಯಲ್ಲಿ ಉಪ್ಪಿನಕಾಯಿ ಮಾಡಿ ಅದ್ರ ಜೊತೆಗೆ ನಿಂಬೆಹಣ್ಣಿಂದು ಕೂಡ ಹಾಕಿಬಿಟ್ಟು ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಸೊ ನನಗೆ ಅಷ್ಟೊಂದು ಉಪ್ಪಿನಕಾಯಿ ಮಾಡೋಕ್ಕೆಲ್ಲ ಬರಲ್ಲ, ನಂಗೆ ತುಂಬ ಇಷ್ಟ ಉಪ್ಪಿನಕಾಯಿ ಅಂದರೆ. ಸೊ ಅದು ಜಾಸ್ತಿ ನಿಂಬೆಹಣ್ಣಿಂದು ಮತ್ತು ಕಳೀಲೆದು ತುಂಬ ಇಷ್ಟ. ಸೊ ಹಂಗಾಗಿ ಮಾಡಿ ಕೊಟ್ಟು ಕಳಿಸಿದ್ರು. ಈಗ ನನಗೆ ಪಲ್ಯ ಎಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ ನನಗೆ. ಸೊ ಹೊಟ್ಟೆ ತುಂಬ ಹಸಿತಾ ಇದೆ, ಕರೀತಾ ಇದೆ. ಸೊ ಇವಾಗ ಊಟ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡ್ಕೋತೀನಿ. ಊಟ ಮಾಡ್ಕೊಂಬಿಡೋಣ ಬನ್ನಿ.
ಇವಾಗ ಊಟ ತಿಂದ್ಬಂದು ಸೊ ಇವಾಗ ಕುತ್ಕೊಂಡು ಇದನ್ನು ಫುಲ್ಲು ಫಿನಿಷ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ನಾನು ಫೈಲ್ಗೆ ಹಾಕಬೇಕು. ಸೊ ಹಂಗಾಗಿ ಡೈರೆಕ್ಟಾಗಿ ಪೇಪರ್ ಮೇಲೆ ಅಂಟಿಸ್ಕೊಂಡಿದ್ದೀನಿ, ಇನ್ನೂ ಫೈಲ್ಗೆ ಹಾಕೋಕ್ಕೆ ಹೋಗಿಲ್ಲ. ಸೊ ಇನ್ನೂ ಸೈನ್ ಮಾಡಿಸ್ಕೋಬೇಕು ಮ್ಯಾಮ್ ಹತ್ರ. ಸೊ ಹಂಗಾಗಿ ಇವಾಗ ಇದನ್ನು ಇವತ್ತು ಮುಗಿಸ್ಕೊಂಡಿದ್ದೀನಿ, ನಾಳೆ ಹೋಗಿ ಸೈನ್ ಹಾಕ್ಸ್ಕೊತೀನಿ. ಸೈನ್ ಹಾಕಿಸ್ಕೊಂಡ್ಮೇಲೆ ನಾವು ಫೈಲ್ಗೆ ಹಾಕ್ಕೊಳ್ಬೇಕು. ಸೊ ಸದ್ಯಕ್ಕೆ ಇನ್ನೂ ನಾನು ಇವಾಗಲೇ ಯಾವುದನ್ನು ಫೈಲ್ಗೆ ಹಾಕಿಲ್ಲ, ಜಸ್ಟ್ ಹಿಂಗೆ ಎಲ್ಲದನ್ನು ಪ್ರಾಡಕ್ಟ್ನ ಮಾಡಿ ಕಟ್ ಮಾಡಿಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಕೆಲವೊಂದನ್ನು ಮಾತ್ರ ಪೇಸ್ಟ್ ಮಾಡಿದ್ದೀನಿ, ಯಾಕೆಂದರೆ ಕೆಲವೊಂದು ಏನಂತಾರೆ ಸ್ಟಿಚಸ್ಸು ಎದ್ಬಿಟ್ರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಹಂಗಾಗಿ ಕೆಲವೊಂದು ಏನೋ ಒಂದು ಪೇಪರ್ನಲ್ಲೇ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಕೆಲವೊಂದು ಕಟ್ಟೇ ಮಾಡಿಲ್ಲ ಇನ್ನು ನಾನು. ಸೊ ಇನ್ನು ಕೆಲವೊಂದು ಕಂಡೀಷನ್ ಆಗಿ ಮ್ಯಾಮ್ ಇದು ಮುಗಿಲೇಬೇಕು, ನಾಳೆ ಮುಗಿದು ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಿರಬೇಕು ಅಂತ ಯಾವುದು ಕೇಳ್ತಾರೆ. ಸೊ ಅದನ್ನು ನಾವು ನೀಟಾಗಿ ಫಿನಿಷ್ ಮಾಡಿಕೊಂಡು ಪೇಪರ್ಗೆ ಸ್ಟಿಕ್ ಮಾಡಿ ಅಂಟಿಸ್ಕೊಂಡು ನಾಳೆ ಏನೋ ಅವ್ರ ಹತ್ರ ಸೈನ್ ಹಾಕ್ಸ್ಕೊಳ್ಬೇಕು ಆ ಥರ. ಸೊ ಹಂಗಾಗಿ ಇವತ್ತು ಹೇಳಿದರು, ನಾನು ಆದಷ್ಟು ಕ್ಲಾಸಲ್ಲೇ ಮುಗಿಸೋಣ ಅಂದ್ಕೊಂಡೆ, ಆಗಲಿಲ್ಲ. ಸೊ ಇವಾಗ ಅದನ್ನು ಮುಗಿಸಿದ್ದೀನಿ, ಪೇಸ್ಟ್ ಕೂಡ ಮಾಡಿದ್ದೀನಿ, ಗಮ್ ಹಾಕಿ ನೀಟಾಗಿ ಅಂಟಿಸ್ಕೊಂಡಿದ್ದೀನಿ ಇದಕ್ಕೆ. ಸೊ ನಾಳೆ ಹೋಗಿ ಸೈನ್ ಹಾಕ್ಸ್ಕೊಳ್ಳೋದು ಅಷ್ಟೇ. ಈ ವಿಡಿಯೋನ ನಾನು ಇವತ್ತಿಗೆ ಎಂಡ್ ಎಂಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.